ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ.
ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ.
ತ್ರಿಭುವನ ಧನ್ಯ ಸುರಮುನಿ ವಂದಿತ ಚರಣ ನವರಸ ಮಧುರ ಕವಿತಾ ಮುಖರ ಸ್ಮಿತ ರುಚಿರಾಭರಣ ಚೈ ಚರಣಂ ಪ್ರಣಮಾಮ್ಯಹಂ ತವ ಚರಣಂ ಪ್ರಣಮಾಮ್ಯಹಂ.
ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ, ಜಗವೇಳಿಗೆಯಾಗುವುದಿದೆ ಕರ್ನಾಟಕದಿಂದೇ.
ಇಲ್ಲಿಯ ಜನಮನ ಭಾಷೆಯು ಕನ್ನಡವದು ಒಂದೇ, ಒಂದೇ ಜನವು ಮನವು ಕನ್ನಡಿಗರು ಎಂದೇ.
ಕುಲವೊಂದೇ ಸ್ಥಳವೊಂದೇ ನೀತಿಯ ನೆಲೆಯೊಂದೇ,
ಹೀಗೆನ್ನದ ಹೆರವರು ಅವರಿದ್ದರು ಒಂದೇ, ಇರದಿದ್ದರು ಒಂದೇ.
ಕನ್ನಡವೆಂದು ಒಪ್ಪದು ಕರ್ನಾಟಕ ನಿಂದೆ.
ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ.
ಕನ್ನಡ ಮಾತೆ ಮಾತೆಯು ಕರ್ನಾಟಕ ಒಂದೇ, ಅದು ದೈವತ ಅದು ಜೀವಿತ ಒಪ್ಪಿಗೆ ವಧುವೆಂದೇ.
ನಮ್ಮದು ನಿಮ್ಮದು ಅವರದು ಈ ಆಸ್ತಿ ಪಾಸ್ತಿ, ನಾಡಿನ ಸೇರಿದೆ ಬೇರೆಯ ಮನೆನಾಸ್ತಿ.
ಕನ್ನಡ ಕಾಯಕದಲ್ಲೆಲ್ಲವೂ ಕಮ್ಮಿ ಜಾಸ್ತಿ.
ಇದರೊಬ್ಬರ ಹೆರವರು, ಅವರಿದ್ದರು ಒಂದೇ, ಇರದಿದ್ದರು ಒಂದೇ.
ಕರ್ನಾಟಕ ಹಿತವಿಹಿತವು ಕನ್ನಡ ಕುಲದಿಂದೆ.
ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ.
ದುರ್ಗಕ್ಕೆ ಸಂತಸದಿಂದ. ಕಬ್ಬಿನಾಲೆ ದುರ್ಗಮ್ಮಯ ಊರೇ ದುರ್ಗ. ಹೋಗಲು ಹೊಂಡಗುಂಡಿಗಳಿಂದ ಕಷ್ಟಕರ ಮಾರ್ಗ. ಉರಿ ಬಿಸಿಲು ಸಹಿಸಿದೆವು ಹೊಸ ಸ್ಥಳ ನೋಡಲು. ಕಣ್ಣಾರ ಕಂಡೆವು ರಮಣೀಯ ಬೆಟ್ಟ ಬೆಟ್ಟ ಗುಡ್ಡಗಳ ಸಾಲುಗಳು. ಇಲ್ಲಿರುವುದು ತಾಯಿ ಮಾತೆ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಜೊತೆಯಲ್ಲಿ ಭಕ್ತರ ಪಾಲಿನ ರಕ್ಷಣೆ ನೀಡುವ ಕಲ್ಕುಡ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿ ಕೈ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದೆವು ಭಕ್ತಿಯಿಂದ. ನಮ್ಮನ್ನು ಸದಾ ರಕ್ಷಿಸುವಳು ಕಷ್ಟದಿಂದ. ನೋಡಿದೆ ಇಲ್ಲೊಂದು ಗೋಶಾಲೆ, ಗೋವುಗಳ ರಕ್ಷಣೆಗೆಂದೇ ಇರುವುದು ಈ ಶಾಲೆ. ಕಾಸಪ್ಪ ಒದಗಿಸಿದ ಚಾರಣ ಅವಕಾಶಗಳು, ಹೀಗೆ ಸಾಗಲಿ ನಮ್ಮ ಬಾಂಧವ್ಯಗಳು.
ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಕವನದ ಶೀರ್ಷಿಕೆ ನನ್ನ ನಮನ ಅಂತ ಹೇಳಿ. ಗಿರಿಕಂದರಗಳ ನಡುವೆ ದಾರಿಯನ್ನು ನಿರ್ಮಿಸಿ ದುರ್ಗಾದ ಎತ್ತರದಲ್ಲಿ ಅನ್ನಪೂರ್ಣೇಶ್ವರಿಯನ್ನ ಆರಾಧಿಸುತ್ತಿರುವ ಇಲ್ಲಿನ ಅರ್ಚಕರಿಗೆ ನನ್ನ ನಮನ. ಗಿರಿಕಂದರಗಳ ನಡುವೆ ದಾರಿಯನ್ನ ನಿರ್ಮಿಸಿ ದುರ್ಗಾದ ಎತ್ತರದಲ್ಲಿ ಅನ್ನಪೂರ್ಣೇಶ್ವರಿಯನ್ನ ಆರಾಧಿಸುತ್ತಿರುವ ಇಲ್ಲಿನ ಅರ್ಚಕರಿಗೆ ನನ್ನ ನಮನ. ಪೇಟೆಯ ಹಂಗನು ತೊರೆದು ಪೇಟೆಯ ಹಂಗನು ತೊರೆದು ಚಂದದ ಬದುಕನ್ನ ಕಟ್ಟಿಕೊಂಡ ಇಲ್ಲಿನ ಜನರಿಗೆ ನನ್ನ ನಮನ. ಪೇಟೆಯ ಹಂಗನು ತೊರೆದು ಚಂದದ ಬದುಕನ್ನ ಕಟ್ಟಿಕೊಂಡ ಇಲ್ಲಿನ ಜನರಿಗೆ ನನ್ನ ನಮನ. ಭವ್ಯ ಇತಿಹಾಸವನ್ನ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ದುರ್ಗಾದ ಪ್ರತಿಯೊಂದು ಗಿಡ ಮರಗಳು ಕಲ್ಲು ತೊರೆಗಳು ಹಾಡುತ್ತಿವೆ ಚಂದದ ಗೀತೆಯೊಂದನು. ಭವ್ಯ ಇತಿಹಾಸವನ್ನ ತನ್ನ ಗರ್ಭದಲ್ಲಿಟ್ಟುಕೊಂಡು ದುರ್ಗಾದ ಪ್ರತಿಯೊಂದು ಗಿಡ ಮರಗಳು ಕಲ್ಲು ತೊರೆಗಳು ಹಾಡುತ್ತಿವೆ ಚಂದದ ಗೀತೆಯೊಂದನು. ಇಲ್ಲಿ ಹಕ್ಕಿಗಳ ಕಲರವವಿದೆ, ಇಲ್ಲಿ ಹಕ್ಕಿಗಳ ಕಲರವವಿದೆ, ಕೋಗಿಲೆಯ ಇಂಪಿದೆ, ಪರಿಸರದ ತಂಪಿದೆ, ವಾತಾವರಣದ ಚೆಲುವಿದೆ, ಗೋವುಗಳ ಹಾಡಿದೆ, ಗೋಶಾಲೆಯ ಸೊಬಗಿದೆ. ಇದು ನನ್ನ ಕವಿತೆ ಕೇಳಿದ ನಿಮಗೆಲ್ಲ ನನ್ನ ನಮನ. Thank you.
ನಮ್ಮ ಮಾತೆ ಊರು ದುರ್ಗ, ನಮ್ಮ ಮಾತೆ ಊರು ದುರ್ಗ, ಸೊಗಸಾಗಿವೆ ನಲುವಿನ ಮಾರ್ಗ, ಸೇರಿದವು ಇಲ್ಲಿ ಕನ್ನಡ ಕಣ್ಮಣಿಗಳ ವರ್ಗ, ಚರಣಿಗಾರ ಬಾಂಧವ್ಯಕ್ಕೆ ಸ್ವರ್ಗ.
ಪಾರ್ವತೈ ಗುರವೇ ನಮಃ. ಜಲ ಜಲ ಜಲಧಾರೆ ಅನಂತನ ಕೂಸೆ ಅನ್ನಪೂರ್ಣೇಶ್ವರಿ ನೀನು. ಕರಿಮುಗಿಲ ನಡುವೆ ಗಿರಿಧಾಮ ಕಂಡೆ, ಉಡುಪಿ ಕೃಷ್ಣನ ಕಂಡೆ. ಗೋವರ್ಧನ ಗಿರಿ ಗೋಶಾಲೆಯ ನ ಕಂಡೆ. ಬಗೆ ಬಗೆ ವನದ ಸುಬಗ ಕಂಡೆನ, ಬಗೆ ಬಗೆ ವನದ ಸುಬಗ ಕಂಡೆನ. ಚಾರಣ ಸಾಹಿತ್ಯದಿ ಇಲ್ಲಿಯ ಬ್ರಾಹ್ಮಣರ ಪಾದಾರವಿಂದಕ್ಕೆ ನಮನ.
ನುಡಿ ತೋರಣ. ದುರ್ಗದ ದಿಬ್ಬದ ಏರಿನ ಕಡೆಗೆ ಹಿಗ್ಗಿನ ಸಾಹಿತ್ಯ ಸಾಹಿತ್ಯ ಮಂದಿಯ ಪಯಣ. ಈಶೆ ಅನ್ನಪೂರ್ಣೇಶ್ವರಿ ಸನ್ನಿಧಿಯಲ್ಲಿ ಭಾಷಾ ಪ್ರೇಮಿಗಳ ಸಾಹಿತ್ಯ ತೇರು. ಆಸರಿಕೆ ಬೇಸರಿಕೆ ಎಲ್ಲವ ಮರೆತು ಆಶು ಕವಿಗಳದೇ ಕಾರುಬಾರು. ಮಕ್ಕಳಿಗೆ ಸ್ವಲ್ಪ ಬೇಜಾರಾಯ್ತೇನು, ಹಸಿವಾಗ್ತಾ ಉಂಟು, ಆಸರಿಕೆ ಬೇಸರಿಕೆ ಆಗ್ತಾ ಉಂಟು. ಆದರೂ ಆಶು ಕವಿಗಳದೇ ಕಾರುಬಾರು. ಸಹಿಸಿಕೊಂಡಂತ ಎಲ್ಲರಿಗೂ, ಕೆಲವರು ಕವನವನ್ನು ಪ್ರಸ್ತುತಪಡಿಸಿದ್ದೀರಿ, ಕೆಲವರು ಕೇಳಿದ್ದೀರಿ, ಸಹಿಸಿಕೊಂಡಿದ್ದೀರಿ, ಎಲ್ರಿಗೂ ವಂದನೆಗಳನ್ನು.
ಎಲ್ಲ ಒಂದು ಶಿಕ್ಷಕರು, ಹಾಗೆ ಕನ್ನಡ ಸಾಹಿತ್ಯ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಇವರೆಲ್ಲ ಬರುವುದು ಅಂತ ಹೇಳಿದರೆ ಒಂದು ನಮಗೆ ಒಂದು ಖುಷಿಯಾಗುದು. ಯಾಕಂದರೆ ಯಾವತ್ತೂ ಇಲ್ಲಿ ಯಾರು ಬರುವುದಿಲ್ಲ, ದುರ್ಗಮವಾದ ಪ್ರದೇಶ, ಬರಲಿಕ್ಕೂ ಹಾಗೆ ದೊಡ್ಡ ಕಷ್ಟ ಅವರಿಗೆ. ಹಾಗಾಗಿ ಇವತ್ತಿನ ದಿವಸದಲ್ಲಿ ಮೊನ್ನೆ ಫೋನ್ ಮಾಡಿದರು ರಾಮಚಂದ್ರ ಭಟ್ರು, ಹಾಗೆ ನಮ್ಮ ಇವರು ಸರ್ ಫೋನ್ ಮಾಡಿದರು. ಹಾಗೆ ನಮಗೆ ಖುಷಿಯಾಯಿತು, ಬರಲಿ, ಅನ್ನದಾನ ಮಾಡುವುದು ನಮ್ಮ ನಮ್ಮದೊಂದು ಕೆಲಸ ಅಂತ. ಹಾಗೆ ಅನ್ನಪೂರ್ಣೇಶ್ವರಿ ಆದ್ದರಿಂದ ಅನ್ನದಾನ ಮಾಡುವಂಥದ್ದು. ಅದೇ ರೀತಿಯಲ್ಲಿ ನೀವೆಲ್ಲರೂ ಕೂಡ ಇವತ್ತು ಬಂದಿದ್ದೀರಿ ಈ ಕ್ಷೇತ್ರಕ್ಕೆ. ಹಾಗೆ ನೀವು ಮಾಡುವಂಥ ಆ ಸಾಹಿತ್ಯ ಏನುಂಟು ಅದು ಇನ್ನೂ ನಿಮ್ಮನ್ನು ಎತ್ತಿ ನಿಮ್ಮ ಒಂದು ಶ್ರೇಯಸ್ಸು ಆಗುವ ಹಾಗೆ ಆ ದೇವರು ಅನುಗ್ರಹಿಸಲಿ. ಹಾಗೆ ಬಂದಂಥ ಎಲ್ರಿಗೂ ಕೂಡ ಅನ್ನಪೂರ್ಣೇಶ್ವರಿ ದೇವರು, ಹಾಗೆ ಆ ಗೋ ಗೋವರ್ಧನಗಿರಿ ಗೋಶಾಲೆಯಲ್ಲಿ ಆ ಗೋ ದೇವರ ಅನುಗ್ರಹವು ಕೂಡ ನಿಮಗೆ ಸದಾ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಚಾರಣ ಸಾಹಿತ್ಯ ಆಶುಕವನ ಕವಿಗೋಷ್ಠಿಯನ್ನು ನಾವು ಇವತ್ತು ಕಬ್ಬಿನಾಲೆಯಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಒಂದು ಇತಿಹಾಸ, ಇಷ್ಟು ದೂರ ಬಂದು ಒಂದು ಕಾರ್ಯಕ್ರಮ ಇಷ್ಟರವರೆಗೆ ಯಾವ ಸಂಘಟನೆಯೂ ಮಾಡಲಿಲ್ಲ. ಯಾಕಂದರೆ ನಾನು ಹೆಬ್ರಿಯವನು, ಇಷ್ಟು ಸಂಘಟನೆ ಇದೆ, ಎಲ್ಲ ಕಡೆಯಲ್ಲಿ ಓಡಾಡಿದನು, ನಾನೇ ಬರಲಿಲ್ಲ, ಬೇರೆ ಸಂಘಟನೆ ಹೇಗೆ ಬರ್ತಾರೆ? ಅದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಇಲ್ಲಿ ಬರೋದು ಬಹುಶಃ ಪ್ರಪ್ರಥಮ. ಅದು ನಮ್ಮದು ಅಲ್ಲ, ನಮ್ಮ ಸಾಹಿತ್ಯ ಪರಿಷತ್ ಇತಿಹಾಸದಲ್ಲೇ ಒಂದು ಕಾರ್ಯಕ್ರಮ ಈ ದುರ್ಗ ಬೆಟ್ಟದಲ್ಲಿ ನಡೆಯುವುದಂತೂ ನಮ್ಮ ಅಧ್ಯಕ್ಷರ ಒಂದು ಉಪಸ್ಥಿತಿಯಲ್ಲಿ ಬಹುಶಃ ಸಂತೋಷದ ವಿಷಯ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರಾದ ಶ್ರೀನಿವಾಸ್ ಭಂಡಾರಿ ಅವರು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಹೆಬ್ರಿ ಘಟಕದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ವ್ಯವಸ್ಥೆಗಳು, ಬಹುಶಃ ಎಲ್ಲ ಇಲ್ಲಿನ ವ್ಯವಸ್ಥೆಗಳನ್ನು ನಡೆಸಿಕೊಟ್ಟಂಥ ನಮ್ಮ ಈ ಅನ್ನಪೂರ್ಣೇಶ್ವರಿ ದೇವರ ಅರ್ಚಕರಾದಂಥ
ಸತೀಶ್
ಸತೀಶ್ ಬಾಯರಿ ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಕಳೆದ ತಿಂಗಳಲ್ಲಿ ನಮ್ಮ ಶಿವಪುರ ಕನ್ನಡ ಮೂರನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆಗಿರುವಂಥ ನಮ್ಮ ಹಾಗೂ ಹಿರಿಯರು, ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ ಅಂದ್ಕೊಳ್ಳೆ ಯುವಕರು ಕಮ್ಮಿ, ಆಸಕ್ತರು ಹಿರಿಯರೇ ಜಾಸ್ತಿ. ಅಷ್ಟು ದೂರದಿಂದ ಇಷ್ಟು ದೂರ ಬೆಟ್ಟಕ್ಕೆ ಬರಬೇಕಾದ್ರೆ ಅದೊಂದು ದೊಡ್ಡ ಸಾಹಸವೇ. ಹಾಗೂ ಹಿರಿಯರಾದಂಥ ನಮ್ಮ ರಾಧಾಕೃಷ್ಣ ಅವರು ಕೂಡ, ಭಟ್ರು ಕೂಡ, ರಾಧಾಕೃಷ್ಣ ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಇವತ್ತಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಇದ್ದಾರೆ, ಎಲ್ಲ ಹಿರಿಯರು ಇದ್ದಾರೆ. ನಮ್ಮ ವಾಸುದೇವ ಬಹುಶಃ ನಮ್ಮ ಹೊಸ ಮುಖ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಇದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಸ್ತಿ. ಬಹುಶಃ ಇವರು ಕೂಡ ನಮ್ಮೊಟ್ಟಿಗೆ ಇನ್ನು ಮುಂದೆ ಕನ್ನಡ ಸಾಹಿತ್ಯ ಪರಿಷತ್ ನಿರಂತರ ಹೋರಾಟದಲ್ಲಿ ಇವರು ಭಾಗಿಯಾಗ್ತಾರೆ ಅಂತ ನನ್ನ ಅನಿಸಿಕೆ. ಹೌದು, ಹಾಗಾಗಿ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಲ್ಲಿಂದ ಆಗಮಿಸಿದ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಹಾಗೂ ಪತ್ರಕರ್ತರಾದ ಬಾಲಚಂದ್ರ ಹೆಬ್ಬಾರು ನಮ್ಮ ಸದಸ್ಯರಾದರೂ ಕೂಡ.
ಇಲ್ಲಿ ಒಂದು ಹೊರಟೆವು ಕಬ್ಬಿನಾಲೆ ಚಾರಣಕ್ಕೆ ನಾವಿಂದು, ಮರೆತೆವು ಚಿಂತೆ ದುಗುಡಗಳ ಬಂದು, ಸವಿದೆವು ಪ್ರಕೃತಿಯ ಚೆಲುವ ಸೊಬಗ ಇಂದು, ಮರೆಯಲಾದೀತೇ ಈ ದಿನವ ಎಂದೆಂದು. ಇನ್ನೊಂದು, ಪ್ರಕೃತಿಯ ನಡುವೆ ನಾವು ಬಂದ ಈ ಚಾರಣ, ಇದಕ್ಕೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ ಕಾರಣ.
ವಾ ವಾ, ಹಾಗೆ ಹೇಳಲಿಕ್ಕುಂಟು ಆಶುಕವನದಲ್ಲಿ.
ವನಸಿರಿಯ ಮಧ್ಯೆ ಗಿಡ ಬಳ್ಳಿಗಳ ತೋರಣ, ನೋಡಿ ಖುಷಿಯಾಯಿತು ತಿಂದಷ್ಟು ಸವಿಯಾದ ಹೂರಣ.
ಹೌದೌದು.
ಇನ್ನೊಂದು, ಕಬ್ಬಿನಾಲೆಯ ದುರ್ಗಕ್ಕೆ ನಾವು ಬಂದೆವು, ಪ್ರಕೃತಿಯ ಸೌಂದರ್ಯ ಸವಿಯುತ್ತಾ ನಿಂದೆವು, ತುಸು ಬಿಸಿಲ ಬೇಗೆಯಲ್ಲಿ ಸ್ವಲ್ಪ ಬೆಂದೆವು, ಹಾಡುತ್ತಾ ನಲಿಯುತ್ತಾ ಹರುಷದ ಹೊಳೆಯಲ್ಲಿ ಮಿಂದೆವು. ಕೊನೆಯದು, ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡುತ್ತಾ, ಗೋಶಾಲೆಯಲ್ಲಿ ಗೋವುಗಳ ನೋಡುತ್ತಾ, ಬೆಲ್ಲ ನೀರಿನ ಸವಿಯ ಸವಿಯುತ್ತಾ ಚಾರಣವ ಮುಗಿಸಿದೆವು ಸಂತಸ ಪಡುತ್ತಾ. ಎಲ್ಲರಿಗೂ ವಂದನೆ.
ಮುಂದೆ.
ನಮಗೆ ಹಸಿರ ಸೀರೆಯ ಅಲಂಕಾರ, ಅಲ್ಲಲ್ಲಿ ಇಣುಕುತ್ತಿದೆ ಬಣ್ಣ ಬಣ್ಣದ ಚಿತ್ತಾರ. ರವಿರಾಜನ ಕೆಂಗಣ್ಣ ತಾಪಕ್ಕೆ ಮಸುಕಾಯ್ತು ಹಸಿರು ಪೀತಾಂಬರ. ಬಿಸಿಲ ತಾಪಕ್ಕೆ ಧರೆಗುಟ್ಟಿತು ತರಗುಟ್ಟಿದವು ತರುಲತೆಗಳು, ಹೊಸ ಕುಸುಮಗಳು ಶಿರಬಾಗಿ ನಿಂತಿಹವು ಬಿಸಿಲ ಬೇಗೆಯ ನಾ ತಾಳ ನಾ ತಾಳಲಾರೆನೆಂದು. ವನಚರಗಳು ದಿಕ್ಕೆಟ್ಟು ಓಡಿದವು ಇದೇ ಥರ ತಾಪವೆಂದು. ಕೆರೆ ತೊರೆಗಳು ಬತ್ತಿ ಬರುಡಾದವು, ಜಲಚರಗಳು ಸತ್ತು ಸುಣ್ಣವಾದವು. ದನದಾಹಿ ಮನುಜ ದಾಹವಡಗಿತೆ, ಕಾಡ ಕಡಿದು ಭೂಮಿ ಬರಡಾಗಿಸಿದೆ. ಬಡವಾಯಿತು ಪೊಡವಿ, ಬರಡಾಯಿತು ಒಡಲು, ತುಂಬಿ ತುಳುಕಿತು ನಿನ್ನ ಮಡಿಲು, ಸುಟ್ಟು ಕರಕಲಾಯಿತು ಭೂತಾಯಿಯ ಮಡಿಲು.
ಒಂದು ಕವಿತೆ, ಸಂಬಂಧ. ಚಾರಣವೆಂದರೆ ಸುಮ್ಮನೆ ಮೋಜು ಮಸ್ತಿ ಕೂಟಾಟವಲ್ಲ. ಚಾರಣವೆಂದರೆ ಸುಮ್ಮನೆ ಮೋಜು ಮಸ್ತಿ ಕೂಟಾಟವಲ್ಲ, ಅದು ಪ್ರಕೃತಿ ಜೊತೆಗಿನ ಒಡನಾಟ. ಅದು ಪ್ರಕೃತಿ ಜೊತೆಗಿನ ಒಡನಾಟ. ಅನುಭವ. ಕಾಡಲ್ಲಿ ಕಂಡ ಕಂಡಲ್ಲಿ ಅಲ್ಲಲ್ಲಿ ಅಲೆದು ಅಲೆಯುವುದು ಚಾರಣವೇ. ಕಾಡಲ್ಲಿ ಕಂಡ ಕಂಡಲ್ಲಿ ಅಲ್ಲಲ್ಲಿ ಅಲೆದು ಅಲೆಯುವುದು ಚಾರಣವೇ. ಆಪಾದ ಮಸ್ತಕ ಪರ್ಯಂತರ ಆಪಾದ ಮಸ್ತಕ ಪರ್ಯಂತರ ಮುದ ನೀಡಲದುವೆ ಚಾರಣ. ಕೃತಜ್ಞತೆ. ಶ್ರೀನಿವಾಸ ಭಂಡಾರಿಯವರ ಚಿತ್ತ ಭಂಡಾರದಲ್ಲಿ ಶ್ರೀನಿವಾಸ ಭಂಡಾರಿಯವರ ಚಿತ್ತ ಭಂಡಾರದಲ್ಲಿ ಇನ್ನು ಏನೇನು ಅಡಗಿದೆಯೋ ಇನ್ನು ಏನೇನು ಅಡಗಿದೆಯೋ ಬೇಗನೆ ಹೊರಬರಲಿ, ಬೇಗನೆ ಹೊರಬರಲಿ, ಸಾಕಾರಗೊಳ್ಳಲಿ. ಏಕೆಂದರೆ ಉಳಿದಿರೋದು ಇನ್ನು ಎರಡೇ ವರ್ಷ. ಧನ್ಯವಾದಗಳು.
ಗ್ರಾಮದ ತುತ್ತ ತುದಿಯಲ್ಲಿ ಇರುವ ಪ್ರದೇಶವೇ ದುರ್ಗ. ರಮಣೀಯ ಪ್ರದೇಶ. ಸುಮಾರು ಎರಡು ವರ್ಷ ಸಹ ಎರಡು ವರ್ಷಗಳ ಹಿಂದಿನ ಈ ಕ್ಷೇತ್ರಕ್ಕೆ ಇದನ್ನು ಮೊದಲು ಸಿದ್ದೇಶ್ವರ ಮತ್ತು ಯೋಗೀಶ್ವರ ಸ್ವಾಮಿಗಳು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದರು. ಅವರ ಆಶ್ರಮವು ಇಲ್ಲೇ ಪಕ್ಕದಲ್ಲಿ. ಆಗ ಅಂದಿನ ಕಾಲದಲ್ಲಿ ವನವಾಸಕ್ಕಾಗಿ ಪಾಂಡವರು ಈ ಕಡೆ ಬಂದರು. ಪಾಂಡವರಲ್ಲಿ ಧರ್ಮಪತ್ನಿಯಾದ ಪಾಂಚಾಲಿಯು ಆ ಪ್ರದೇಶಕ್ಕೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟಂತಹ ದ್ರೌಪದಿಯು ಸ್ವಾಮೀಜಿಯವರಲ್ಲಿ, ಸಿದ್ದೇಶ್ವರ ಹಾಗೂ ಸ್ವಾಮೀಜಿಯವರಲ್ಲಿ ಪ್ರಾರ್ಥನೆಯನ್ನು ಮಾಡಿದರು, ನಮಗೆ ಪಾರ್ವತಿ ಪರಮೇಶ್ವರ ದೇವರ ದರ್ಶನ ಮಾಡಿಸಬೇಕೆಂದು. ಆಗ ಸಂತುಷ್ಟರಾದ ಋಷಿಗಳು ಸಿದ್ದೇಶ್ವರ ಮತ್ತು ಯೋಗೀಶ್ವರ ಸ್ವಾಮಿಗಳು ದ್ರೌಪದಿಗೆ ಪಾರ್ವತಿ ಪರಮೇಶ್ವರ ದೇವರ ದರ್ಶನವನ್ನು ನೀಡಿದರು.
ಕನ್ನಡವು ಜಗವೆಲ್ಲವೂ ಒಂದೇ,
ಭಾರತವು ತುಂಬಿದೆ ಕನ್ನಡ ಕುಲವನ್ನು
ಒಪ್ಪುವ ಕುಲದಿಂದೆ.
ಇಂತರಿಯದ ಹೆರವರು ಅವರಿದ್ದರು ಒಂದೇ, ಇರದಿದ್ದರು ಒಂದೇ.
ಉಕ್ಕಡಿಸಿರಿ ನಾಸಿಗೆ.
ಜಯ ಜಯ ಜಯವೆಂದೇ, ಒಂದೇ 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 ಕರ್ನಾಟಕ ಒಂದೇ, ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ, ಒಂದೇ ಒಂದೇ ಒಂದೇ.